ನಮಸ್ಕಾರ ಎಲ್ರಿಗೂ. ಇವತ್ತು ನಿಮಗೆ ಸೊಪ್ಪಿನ ರೊಟ್ಟಿ ಅಕ್ಕಿ ಹಿಟ್ಟು ಜೊತೆಗೆ ಸೊಪ್ಪುಗಳನ್ನ ಹಾಕಿ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ತುಂಬ ಸಲ ಸೊಪ್ಪಿನ ಸಾರು ಪಲ್ಯ ಎಲ್ಲ ಆಗೋಗಿರುತ್ತೆ, ಆದರೂ ಕೂಡ ಮಾರ್ಕೆಟಿಂದ ತಂದಿರತಕ್ಕಂಥ ಸೊಪ್ಪು ಉಳಿದಿರುತ್ತೆ. ಏನು ಮಾಡೋದು ಅಂತ ಹೇಳಿ ನಿಮ್ಗೆ ಯೋಚನೆ ಆಗಿದರೆ ದಯಮಾಡಿ ನೀವು ಈ ವಿಡಿಯೋ ನೋಡಿ. ಎಲ್ಲ ಸೊಪ್ಪುಗಳನ್ನು, ಯಾವುದೇ ಸೊಪ್ಪು ಉಳಿಲಿ, ದಂಟಿನ ಸೊಪ್ಪು ಹಾಕ್ಕೊಳ್ಳಿ, ಹೀರೆ ಸೊಪ್ಪು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೊಳ್ಳಿ, ನುಗ್ಗೆ ಸೊಪ್ಪಿದ್ದರೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆಯೇ ಸಬ್ಬಸಿಗೆ ಸೊಪ್ಪಿದೆ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಚೆನ್ನಾಗಿ ತೊಳ್ಕೊಳ್ಳಿ ಒಂದೆರಡು ಮೂರು ಸಲ. ಅದರಲ್ಲಿ ಮಣ್ಣಿರುತ್ತೆ, ಮಳೆಗಾಲ ಆಗಿರೋದ್ರಿಂದ ಅದು ಹೌದು ಮಣ್ಣದ್ದು ವಿಪರೀತ ಇರುತ್ತೆ. ಅದನ್ನು ಚೆನ್ನಾಗಿ ಒಂದೆರಡು ಮೂರು ಸಲ ತೊಳ್ಕೊಳ್ಳಿ. ನೀವು ಕೊತ್ತಂಬರಿ ಸೊಪ್ಪು ನೋಡ್ತಾ ಇರ್ಬೋದು, ಯೆಲ್ಲೋ ಕಲರ್ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ದಿನ ಬಿಟ್ಟರೆ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನಾನಿವತ್ತು ನಿಮಗೆ ಸೊಪ್ಪಿನ ರೊಟ್ಟಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಳ್ಳಿ. ತುಂಬ ಮಕ್ಕಳುಗಳು ಸೊಪ್ಪಿನ ಪಲ್ಯ ಎಲ್ಲ ಮಾಡಿದ್ರೆ ತಿನ್ನೋದೇ ಇಲ್ಲ, ಆವಾಗ ಈ ರೆಸಿಪಿ ತುಂಬ ಉಪಯೋಗಕ್ಕೆ ಬರುತ್ತೆ. ಈಗ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ, ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಸ್ಟೆಮ್ಮೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ, ಬಿಸಾಕೋಕ್ಕೆ ಹೋಗಬೇಡಿ. ತುಂಬ ಜನ ಬರೀ ಎಲೆಗಳನ್ನ ತೊಗೊಳ್ತೀರಾ, ಬಿಸಾಕೋದು ಬೇಡ, ಅದನ್ನು ಸೇರಿಸಿ ಹಾಕಿ ಚೆನ್ನಾಗಿರುತ್ತೆ. ಹಾಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯೋಕ್ಕಿಡಿ. ಅಷ್ಟರಲ್ಲಿ ನಾವು ಚೆನ್ನಾಗಿ ಸಣ್ಣಗೆ ಸೊಪ್ಪನ್ನು ಹೆಚ್ಚಿಟ್ಕೊಳ್ಳೋಣ. ಸೊಪ್ಪನ್ನು ಚೆನ್ನಾಗಿ ಹೆಚ್ಚಿಟ್ಕೊಂಡು ಅಲ್ಲಿ ನೀರಿಟ್ಟಿದ್ದೀವಿ, ಕುದೀತಾ ಇದೆ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಈಗ ಸಣ್ಣಗೆ ಸೊಪ್ಪೆಲ್ಲ ಕಟ್ ಮಾಡಿ ಆಗಿದೆ. ಇಲ್ಲಿ ನೀರು ಕುದೀತಾ ಇದೆ. ಈ ನೀರು ಬಂದು ಒಂದು ಬಟ್ಲು ತಗೊಳ್ಳಿ, ಒಂದು ಬಟ್ಲು ನೀರು ತಗೊಳ್ಳಿ ಸಾಕಾಗತ್ತೆ. ಅದಕ್ಕೆ ಅದೇ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡ್ಕೊಳ್ಳಿ, ಎಷ್ಟು ಹದವಾಗಿ ಬರಲಿಕ್ಕೆ, ಒಂದು ಮುದ್ದೆ ಮಾಡಿ ರೊಟ್ಟಿ ಮಾಡಲಿಕ್ಕೆ ಯಾವ ರೀತಿ ಬರಬೇಕೋ ಗಟ್ಟಿಯಾಗಿ ಅಲ್ಲಿಯವರೆಗೆ ನೀವು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಇವಾಗ ನಾನು ನೆನಪು ಮಾಡಿಕೊಂಡು ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೋಡ್ಕೊಳ್ಳಿ ಅದು ಯಾವ ರೀತಿ ಆಗತ್ತೆ ಅಂತ. ಹದಕ್ಕೆ ನಿಮ್ಗೆ ಎಷ್ಟು ಬೇಕಾಗತ್ತೋ ಅಷ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಸಾಕಷ್ಟು ಹಾಕ್ಕೊಳ್ಳಿ. ಒಂದು ಹದಕ್ಕೆ ಬರೋವರೆಗೂ ಸ್ವಲ್ಪ ಕೈ ಆಡಿಸಿ ಸಣ್ಣ ಮಾಡ್ಕೊಳ್ಳಿ ಉರಿನ, ಮುದ್ದೆ ಥರ ಆಗಬೇಕದು. ಈಗ ನೀವು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಸಣ್ಣಕ್ಕೆ ಹೆಚ್ಚಿರ್ತೀರಲ್ಲ, ಆ ಸೊಪ್ಪನ್ನೆಲ್ಲ ಇವಾಗ ಹಾಕ್ಕೊಳ್ಳಿ. ಮುಂಚೆನೇ ನೀರೊಳಗೆ ಏನಾದರೂ ಹಾಕ್ಕೊಂಡ್ಬಿಟ್ರೆ ಅದು ಕಪ್ ಕಪ್ ಕಲರ್ ಆಗುತ್ತೆ, ಜೊತೆಗೆ ಅಷ್ಟೊಂದು ರುಚಿ ಕೊಡಲ್ಲ ನಿಮಗೆ. ಅದು ರಾ ಇದ್ದ ಹಾಗೆ ಹಾಕ್ಕೊಂಡ್ರೆ ಒಳ್ಳೆ ರೀತಿ ಕಾಣಿಸುತ್ತೆ. ಹೀಗೆ ಸ್ವಲ್ಪ ಚೆನ್ನಾಗಿ ಅದನ್ನು ಬೆರೆಸ್ಕೊಳ್ಳಿ. ಅದನ್ನು ಹಿಟ್ಟು ಜೊತೆಗೆ ಅದು ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಎಲ್ಲ ಒಂದು ಕಡೆ ಹಿಟ್ಟು ಒಂದು ಕಡೆ ಸೊಪ್ಪು ಆ ಥರ ಆಗಬಾರ್ದು, ಎಲ್ಲ ಕಡೆ ಬೆರೆಸ್ಕೊಳ್ಳಿ ಈ ಥರ.
ಈ ವೆಯ್ಟ್ ಲಾಸ್ ಮಾಡೋರಿಗೆ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಜಾಸ್ತಿ ಸೊಪ್ಪು ಹಾಕ್ಕೊಂಡು ಅದನ್ನು ಮಾಡ್ಕೊಳ್ಳೋದು ಇನ್ನೂ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಸ್ವಲ್ಪ ಲೈಟ್ ಫುಡ್ ತಿನ್ನೋದು ಒಳ್ಳೆಯದಾಗಿರೋದ್ರಿಂದ ಈ ಥರ ರೊಟ್ಟಿಗಳನ್ನ ಮಾಡ್ಕೋಬೋದು. ಇದರಲ್ಲಿ ತರಕಾರಿನೂ ಮಾಡ್ಕೋಬೋದು ಆರಾಮಾಗಿ. ತರಕಾರಿದೊಂದು ದಿವಸ ತೋರಿಸ್ತೀನಿ ನಾನು. ಹೀಗೆ ನೀಟಾಗಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಆಗೋ ಹಾಗೆ ಬೆರೆಸ್ಕೊಳ್ಳಿ ಅದನ್ನು. ಸೊಪ್ಪು ಮತ್ತು ಹಿಟ್ಟು ಎಲ್ಲ ಚೆನ್ನಾಗಿ ಬೆರೆತ್ಕೊಳ್ಬೇಕದು. ಸ್ವಲ್ಪ ಇವಾಗ ಏನು ಮಾಡಬೇಕು ಅಂತಂದರೆ ಅದನ್ನು ಮುಚ್ಚಿಡೋಣ ಸ್ವಲ್ಪ, ಒಂದೆರಡು ನಿಮಿಷ ಅಷ್ಟೆ, ಜಾಸ್ತಿ ಹೊತ್ತು ಬೇಡ. ಎರಡೇ ಎರಡು ನಿಮಿಷ ಮಂದ ಉರಿನಲ್ಲಿ ಸ್ವಲ್ಪ ಅವೆರಡು ಬೆರೆತ್ಕೊಳ್ಳೋದಕ್ಕೋಸ್ಕರ ಸಣ್ಣ ಉರಿನಲ್ಲಿ ಹಾಕಿ ಇಟ್ಕೊಳ್ಳಿ. ಈಗ ಒಂದು ಈರುಳ್ಳಿ ತೊಗೊಳ್ಳಿ, ಅದನ್ನು ಕೂಡ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ. ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಬೋದು, ಆದರೆ ಮಕ್ಕಳಿಗೆ ಮಧ್ಯ ಮೆಣಸಿನ್ಕಾಯಿ ತಿಂದರೆ ಸಿಕ್ಕಿದ್ರೆ ತಿನ್ನೋದು ಕಷ್ಟ. ಅದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಹಾಕ್ಕೊಳ್ಬೋದು ನೀವು. ಮೆಣಸಿನ್ಕಾಯಿ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ಕೋಬೋದು ಸಣ್ಣಕ್ಕೆ ಹೆಚ್ಚಿಬಿಟ್ಟು. ಅದಾದಮೇಲೆ ಚೆನ್ನಾಗಿ ಒಂದು ಹದಕ್ಕೆ ಬಂದ ಹಾಗೆಯೇ ಅದನ್ನು ಚೆನ್ನಾಗಿ ನೀವು ಕೈಯಲ್ಲಿ ಮಿದ್ದುಕೊಂಡು ಒಂದು ಇಷ್ಟು ದಪ್ಪ ಮಾಡಿಕೊಂಡು ಈ ಥರ ಸ್ವಲ್ಪ ತೊಟ್ಕೊಳ್ಳಿ. ಫುಲ್ ತೊಟ್ಟಿ ಹಾಕ್ತೀವಿ ಅನ್ನೋದಾದರೂ ಹಾಕ್ಬೋದು. ನಿಮಗೆ ಎಲ್ಲಾದರೂ ಕೈ ಅಂಟತ್ತೆ ಅಂದರೆ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಹಿಟ್ಟನ್ನು ಹಾಕ್ಕೊಳ್ಳಿ. ಈ ಥರ ಆ ಕಡೆ ಈ ಕಡೆ ಲಾಸ್ಟಲ್ಲಿ ಸ್ವಲ್ಪ ಅದು ಒಡೆದು ಹೋಗದೆ ಇರೋ ಹಾಗೆ ಸುತ್ತ ಇದು ಮಾಡಿಕೊಂಡು ಚಪಾತಿ ಇದರಲ್ಲಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಅದು ಅಂಟ್ಕೊಳ್ಳೋದಾದರೆ ಮೇಲ್ಗಡೆ ಸ್ವಲ್ಪ ಅಕ್ಕಿ ಹಿಟ್ಟು ಆಗಾಗ ಉದುರಿಸ್ಕೊಳ್ಳಿ. ಇದಕ್ಕೆ ಎಣ್ಣೆ ಬೇಡ, ಬೆಣ್ಣೆ ಬೇಡ, ಏನು ಬೇಡ. ಬೇಕಾದರೆ ತುಪ್ಪದಲ್ಲಿ ನೀವು ಅದನ್ನು ಮೇಲ್ಗಡೆ ತುಪ್ಪ ಹಾಕಿ ಅದನ್ನು ಬೇಯಿಸ್ಕೊಳ್ಬೋದು. ನಾನು ಆ ಥರ ಏನೂ ಮಾಡ್ತಾಯಿಲ್ಲ ಇವಾಗ. ನೀಟಾಗಿ ಅದನ್ನು ರೌಂಡ್ ಕರ್ಕೊಳ್ಳಿ. ಒಂದು ಕಡೆ ತವಾ ಇಟ್ಟು ಅದು ಬಿಸಿ ಮಾಡೋಕ್ಕಿಡಿ. ಚೆನ್ನಾಗಿ ಬಿಸಿ ಆದಮೇಲೇ ಹಾಕಿ. ಹೀಗೆ ಸುತ್ತ ಹರ್ಕೊಳ್ಳಿ. ಈಗ ತವಾ ಇಟ್ಟಿದ್ದೆ, ಬಿಸಿಯಾಗಿದೆ. ಈಗ ರೊಟ್ಟಿ ಹಾಕಿದ್ದೀನಿ. ಮೇಲ್ಪದರ ಕೆಳಗಡೆ ತುಂಬ ಹಿಟ್ಟು ಹಾಕಿರ್ತೀವಲ್ಲ, ಅದು ಮೇಲೆ ಬರಲಿ. ಹೀಗೆ ಹಿಂಗೆ ಮತ್ತು ಮೇಲ್ಗಡೆ ನಾವು ಅರಿಯೋ ಆ ಕಡೆ ಇದೆಯಲ್ಲ ಅದು ಕೆಳಗೆ ಬರಲಿ. ಹಿಟ್ಟು ಜಾಸ್ತಿ ಹಾಕಿರ್ತೀವಿ, ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಹಾಕೋದು ಒಳ್ಳೆಯದು. ಈಗ ನೋಡಿ ಬೇಯ್ತಾ ಇದೆ. ನೋಡಿ ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ. ಕಾಯಿ ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಅಥವಾ ನಿಮ್ಮ ಯಾವುದಾದ್ರೂ ಮಸಾಲೆ ಸಾಂಬಾರು ಜೊತೆ ತುಂಬ ಚೆನ್ನಾಗಿರುತ್ತೆ. ಸವಿರಿ.